ತಡಿ.
Hi.
Hi, hello, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel.
Welcome back to Crazy Couples YouTube channel.
Guys, ಎಲ್ಲರೂ ತಮ್ನಿಲ ನೋಡಿರಿ, ತಮ್ನಿಲ್ ನೋಡಿರ್ತೀರಿ ಎಲ್ಲರೂ ವಿಡಿಯೋ ಏನಂತ. ಏನು ಹೇಳ್ಬೇಕಂದ್ರ ಸ್ವಲ್ಪ ಇತ್ತದ.
ಈಗ ಎಷ್ಟು ದಿನ ಆಯ್ತು ಈ ವಿಡಿಯೋ ಬಿಡ್ಲಾರ?
ಯಾವ ವಿಡಿಯೋ ಬಿಡಲ್ಲ?
ಇವು ಬಿಡ್ಲಾರ, ಕಾಮಿಡಿ ವಿಡಿಯೋಸ್ ಬಿಡ್ಲಾರ.
ಲಾಸ್ಟ್ ವಿಡಿಯೋ ಯಾವ್ದು ಮಾಡಿದ್ದೆ ಅಂದ್ರೆ, ಲಾಸ್ಟ್ ವಿಡಿಯೋ ಯಾವ್ದು ಮಾಡಿದ್ವಿ ನಾವು?
ಇದು.
ಜಲ್ದಿ ಹೇಳ್ಬೇಕು ನೀ, ಇದು ಅನ್ಕೋತ ಕೊಡ್ಬಾರ್ದು.
ನಂಗೆ ಲಾಸ್ಟ್ ವಿಡಿಯೋ ಯಾವ್ದು ಮಾಡಿದ್ದಿ?
ಅದೇ ಮಾಡಿದ್ವಿ ಅನ್ಸುತ್ತೆ.
ಯಾವುದು?
ಅದು ಇದು ಮಾಡಿದ್ವಿ. ಒಟ್ಟು ಲಾಸ್ಟ್ ವಿಡಿಯೋ ಯಾವ್ದು ಮಾಡಿದ್ವಿ ಅಂದ್ರೆ ಒಂದು ಇದು ಮಾಡಿದ್ವಿ ನೋಡ್ರಿ, ಕಾಮಿಡಿ ವಿಡಿಯೋ.
ಹ್ಮ್. ಸಂಕ್ರಾಂತಿ ಅದೇ ಮಾಡಿದ್ದೆ ಅನ್ಸುತ್ತೆ.
ಹಾಂ, ಅದೇ ಮಾಡಿದ್ವಿ.
ಅದೇ. ಹ್ಮ್.
ಆಮೇಲೆ ಕಂಟಿನ್ಯೂಸ್ ಆಗಿ ಲಾಗ್ ಮಾಡಾಕತ್ವಿ. ಆಮೇಲೆ ವಾಪಸ್ ಮತ್ತೆ ಹೊಳ್ಳಿ ಇವತ್ತು ವಿಡಿಯೋ ಮಾಡ್ಬೇಕಂತ ವಿಡಿಯೋ ಮಾಡಾಕತ್ತಿದ್ವಿ. ಅವಾಗ ಗೊತ್ತಾಯಿತು ಮೈಕು ಕೈ ಕೊಟ್ಟವಂತ. ಮೈಕು ಕೈ ಕೊಟ್ಟವು, ಮೈಕ್ ಕೆಟ್ಟೈತಿ. ಕೆಟ್ಟೈತೆ ಅಂದ್ರೆ ಕೆಟ್ಟಿಲ್ಲ, ಒಂದು 50% ಜೀವ ಉಳ್ದೈತಿ. ಇನ್ನೊಂದು ರೀಲ್ಸ್
ಎಲ್ಲಿ? ಇಲ್ಲ ಇಲ್ಲ, ನಾವು ಮಾತಾಡಿದ್ ನಾವೇ ಕೇಳ್ಸೋದು, ಅದ್ರಂತ ಕೇಳ್ಸವಲ್ತು.
ಹಾಂ ಅಂದ್ರೆ ಹೋಗೈತಿ. ಈಗ ಹೆಂಗಂದ್ರೆ ಅದು ಆ ಮೈಕ್ ಒಳಗಿಂದ ಸೌಂಡ್ ಬರಾಕತ್ತೈತಿ, ಮೈಕ್ದು ಸೌಂಡ್ ಬರಾಕತ್ತೈತೆ, ನಮ್ಮ ನಾರ್ಮಲ್ ಬರಾಕತ್ತೈತೆ, ಗೊತ್ತಾಗವಲ್ತು. ಅದಕ್ಕೆ ಒಂದು ಸ್ವಲ್ಪ ದಿನ ವಿಡಿಯೋಸ್ ಮಾಡೋಕ್ಕಾಗಲ್ಲ. ವಿಡಿಯೋಸ್ ಮಾಡೋಕ್ಕಾಗಲ್ಲ ಅಂದ್ರೆ ಇವು ರೀಲ್ಸ್ ಗೀಲ್ಸ್ ನಾವೇ ಹಿಂಗೆ ಜೋರಾಗಿ ಮಾತಾಡಿ ಹೆಂಗೋ ಮಾಡ್ಬೋದು. ಆದರೆ ಇವು ಕಾಮಿಡಿ ವಿಡಿಯೋಸ್ ಏನು ಮಾಡ್ತಿದ್ವಲ್ಲ ನಾವು, ಶಾರ್ಟ್ ಫಿಲ್ಮ್ ಗತೆ ಲಾಗ್ ಎಲ್ಲ ಮಾಡ್ತೀವಿ, ಡೈಲಿ ಲಾಗ್ ಮಾಡ್ತಿರ್ತೀವಿ.
ಹ್ಮ್. ಲಾಗ್ ಅದು ಮಾಡ್ಬೋದು. ಲಾಗ್ ಹೆಂಗ್ ಈಗ ಹೆಂಗ್ ಮಾಡ್ತೇವೆ ನಾರ್ಮಲ್ ಆಗಿ ಬದ್ರಿ ಮಾಡ್ಬೋದು.
ಬಟ್ ಸ್ವಲ್ಪ ಜನ ಹಂಗೆ ಕಾಮಿಡಿ ವಿಡಿಯೋಸು ಮಾಡಿರಿ ಅಂತ, ಅದೇ ಮಾಡಿರಿ, ಅದೇ ಚಲೋ, ಲಾಗ್ ಬೇಕಾ ಅದು ಬೇಕಾ ಅಂದಾಗ ಅದು ಸ್ವಲ್ಪ ಜನ ಹೇಳಿದ್ರಿ, ಇದು ಸ್ವಲ್ಪ ಜನ ಹೇಳಿದ್ರಿ. ಅದನ್ನು ಮಾಡ್ಬೇಕು ಇದನ್ನು ಮಾಡ್ಬೇಕಂತ ಅಂದ್ಕೊಂಡಿದ್ವಿ. ಅದನ್ನು ಮಾಡ್ಬೇಕಂತ ಇವತ್ತು ಅದನ್ನು ಮಾಡೋಕೆ ಒಂದು ಸ್ವಲ್ಪ ಮಾಡಿ ವಾಪಸ್ ಹೆಂಗೆ ಬಂದಾವ ಅಂತ ನೋಡಕತ್ತೀವಿ. ನಾಯ್ಸ್ ಫುಲ್ಲು, ಬರೀ ನಾಯ್ಸ್, ವಾಯ್ಸ್ಗಿಂತ ಜಾಸ್ತಿ ನಾಯ್ಸ ಕೇಳ್ಸಾಕತ್ತೈತಿ. ಏನಾಯ್ತು ಅಂತ ಆಮೇಲೆ ಚೆಕ್ ಮಾಡಿದ್ವಿ, ಮೈಕ್ ಇದು ಆಗೈತಿ.
ವಾಯ್ಸು ಚಂದ ಕೊರ್ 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 ಬರಕತ್ತಿತ್ತು.
ಅದಕ್ಕೆ ಒಂದು ಸ್ವಲ್ಪ ದಿನ ವಿಡಿಯೋಸ್ ಮಾಡೋಕ್ಕಾಗಲ್ಲ, ಮೈಕ್ ತೊಗೊಳ್ಳೋ ಮಟ್ಟ ಒಂದು ಸ್ವಲ್ಪ ಲೇಟ್ ಆಗತ್ತೆ ಮೈಕ್ ತೊಗೊಳ್ಳೋದು. ಇಲ್ಲಿ ಅಂತೂ ಸಿಗಲ್ಲ, ಮುದ್ದೇಬಿಹಾಳದಾಗೂ ಸಿಗಲ್ಲ, ಬಿಜಾಪುರ ಹೋಗೋಕ್ಕೂ ಆಗಲ್ಲ. ಬೆಂಗ್ಳೂರೊಳಗೆ ಸಿಗ್ತಿದ್ದು.
ಮಾಡಿದ್ರ ಆರ್ಡ್ರ ಮಾಡ್ಬೇಕು ಈಗ.
ಬೆಂಗ್ಳೂರು ಈಗ ಆರ್ಡ್ರ್ ಮಾಡ್ಬೇಕು. ಆದ್ರೆ ನಮ್ಮ ಇಲ್ಲಿ ನಮ್ಮ ಪಿನ್ ಕೋಡಿಗೆ ಒಂದು ವಾರ ಹಿಂಗೆ ಲೇಟ್ ಆಗುತ್ತೆ ಆರ್ಡ್ರ್ ಮಾಡಿದ್ರೆ.
ಹ್ಮ್.
ಬೆಂಗ್ಳೂರಾಗಂದ್ರೆ ಈಗ ನೆಕ್ಸ್ಟ್ ಡೇ 2-3 ದಿನಕ್ಕೆ ಡೆಲಿವರಿ ಬರ್ತಿತ್ತು. ಇಲ್ಲಿ ನಮ್ಮ ಪಿನ್ ಕೋಡಿಗೆ ಅಲ್ಲಿಂದ ಬರ್ಬೇಕಂದ್ರೆ ಒಂದು ವಾರ ಲೇಟ್ ಆಗುತ್ತೆ. ಈಗ ನಾನು ಒಂದು ಸಣ್ಣ ವಸ್ತು ತೊಗೋಬೇಕಂದ್ರೂ ನಾ ರಿವ್ಯೂ ಭಾಳ ಚೆಕ್ ಮಾಡ್ತೀನಿ. ಮೇನ್ ನಾನು ಹೆಂಗೆ ಎತ್ತ ಭಾಳ ವಿಚಾರ ಮಾಡ್ತೀನಿ.
ಒಂದ್ ತಾಸ 2 ತಾಸ ಇಲ್ಲ ಚಂತನ ಅದ್ರಾಗ ಮುನಿಗ್ ಬಿಟ್ಟಿರ್ತಾನ ಒಂದ್ ಏನಾರ ತಗೋಬೇಕಂದ್ರ.
ಒಂದು ಏನರ ತೊಗೋಬೇಕಂದ್ರೆ ಭಾಳ ಅಂದ್ರೆ ಭಾಳ ವಿಚಾರ ಮಾಡ್ತೀನಿ, ಅದ್ರ ಬಗ್ಗೆ ಎಲ್ಲ ತಿಳ್ಕೊತೀನಿ, ಯಾವ್ದು ಬೆಸ್ಟು ಹೆಂಗೆ ಏನು ಅಂತ ಎಲ್ಲ ನಾನು ತಿಳ್ಕೊಂಡು ಆಮೇಲೆ ಅದನ್ನು ತೊಗೋತೀನಿ. ಈಗ ನಾವು ಯೂಸ್ ಮಾಡೋ ಮೈಕ ಒಂದು ವರ್ಷ ಆಯ್ತು ತೊಗೊಂಡು, ಲಾಸ್ಟ್ ಇಯರ್ ತೊಗೊಂಡಿದ್ವಿ ನಾವು, ಒಂದು ವರ್ಷ ಆಯಿತು.
ಹ್ಮ್.
ಸ್ಟಾರ್ಟಿಂಗ್ ಎಲ್ಲ ಕ್ವಾಲಿಟಿ ಮಸ್ತ್ ಇತ್ತು ಅದು, ಆಡಿಯೋ ಕ್ವಾಲಿಟಿ, ನಾಯ್ಸ್ ಕ್ಯಾನ್ಸಲೇಷನ್, ಹಿಂಗೆ ಎಕೋ ಮಾಡಿದ್ದು.
ಎಷ್ಟು ದೂರ ಹೋಗಿ ಮಾತಾಡಿದ್ರು ಬರ್ತಿತ್ತು ಅದು.
ಇಲ್ಲಿ 100 ಮೀಟ್ರ್ ಡಿಸ್ಟೆನ್ಸ್ ಇತ್ತು ಅದು, ಅಲ್ಲಿ ಹೋಗಿ ಮಾತಾಡಿದ್ರು ಇಲ್ಲಿ ಬಾಜು ಮಾತಾಡ್ದಂಗೆ ಇತ್ತು. ಇದು ಸ್ವಲ್ಪ ದೂರ ಹೋಗೋಣ ನಾವು ಮಾತೇ ಕೇಳಾಕತ್ತಿಲ್ಲ, ಅದಕ್ಕೆ ಮೈಕ್ ಕೈ ಕೊಟ್ಟದೆ ಹಂಗೆ ಗೊತ್ತಾಯಿತು.
ಈಗ ಜಸ್ಟ್ ವಿಡಿಯೋ ಮಾಡ್ಬೇಕಂತ ಮಾಡಾತಿದ್ವಿ.
ಅದಕ್ಕೆ ವಿಡಿಯೋ ಅರ್ಧಕ್ಕೆ ಫ್ಲಾಪ್ ಆಯ್ತು. ನಾಲ್ಕೈದು ಎಷ್ಟೋ ಶಾರ್ಟ್ ತೊಗೊಂಬಿಟ್ಟಿವಿ, ಒಂದು ಏನು 3 ನಿಮಿಷದ ಮಟ್ಟ ಮಾಡೀವಿ. ಆಮೇಲೆ ಗೊತ್ತಾಯ್ತು ವಾಪಸ್ ನೋಡುವಾಗ. ಅದಕ್ಕೆ ಸ್ವಲ್ಪ ದಿನ, ಒಂದು ವಾರ 2 ವಾರ ಅಂತ ಹೇಳಲ್ಲ, ಒಂದು ತಿಂಗಳು ಆಗ್ಬೋದು, ಗೊತ್ತಿಲ್ಲ, ಜಲ್ದಿನೂ ಆಗ್ಬೋದು, ಲೇಟು ಆಗ್ಬೋದು. ಈ ವಿಡಿಯೋಸ್ ಕಾಮಿಡಿ ವಿಡಿಯೋಸು ಮಾಡೋಕೆ ಆಗಲ್ಲ, ರೀಲ್ಸ್ ಮಾಡ್ತಿರ್ತೀವಿ ಹಿಂಗೆ ಸ್ವಲ್ಪ ಜೋರಾಗಿ ಮಾತಾಡಿದರೆ ಕೇಳಿಸುತ್ತೆ ರೀಲ್ಸ್.
ಹ್ಮ್
ಅದನ್ನು ಹಂಗೆ ಜೋರಾಗಿ ಮಾತಾಡ್ಬೋದಲ್ಲ ಅಂತ ಅನ್ಬೋದು ನೀವು. ಬಟ್ ಹಿಂಗೆ ದೂರ ನಿಂತು ಹಿಂಗೆ ಇದು ಅದು ಶಾರ್ಟ್ ತೊಗೊಳಾಗ ವಾಯ್ಸ್ ಕೇಳಿಸಲ್ಲ, ನಾಯ್ಸ್ ಇದ್ರೆ ಜಾಸ್ತಿ ನಿಮಗೆ ಲಾಂಗ್ ವಿಡಿಯೋ ಆಗುತ್ತಲ್ಲ, ನೋಡೋಕ್ಕೂ ಇಂಟ್ರೆಸ್ಟ್ ಬರೋಲ್ಲ. ಅದ್ರ ಸಂಬಂಧ ಇದು ಲಾಗ್ ಅಂದ್ರೆ ಹಿಂಗೆ ಕೈಯಾಗ ಇಲ್ಲೇ ಹಿಡ್ಕೊಂಡಿರ್ತೀವಿ, ಮಾರಿ ಮುಂದೆ ಮಾತಾಡ್ಬೋದು.
ಹ್ಮ್ ಮಾತಾಡ್ಬೋದು.
ಅದು ವಿಡಿಯೋ ಅಂದ್ರೆ ಸ್ವಲ್ಪ ದೂರ ನಿಂತಿರ್ತಾರೆ, ಈ ಕಡೆ ಅಷ್ಟು ತೊಗೊಳ್ಳೋದು ಆ ಕಡೆ ಅಷ್ಟು ತೊಗೊಳ್ಳೋದು, ಮಾತು ಕರೆಕ್ಟಾಗಿ ಕೇಳಲ್ಲ. ಆ್ಯಕ್ಚುಲಿ ಮೈಕ್ ಬೇಕೇ ಬೇಕು ಪ್ರತಿಯೊಂದಕ್ಕೂ. ಮೈಕ್ ಇಲ್ಲಾಂದ್ರೆ ವಿಡಿಯೋ ಕ್ವಾಲಿಟಿ ಹೆಂಗೆ ಬೆಸ್ಟ್ ಇರುತ್ತೆ ಹಂಗೆ ಆಡಿಯೋ ಕ್ವಾಲಿಟಿನೂ ಬೆಸ್ಟ್ ಇದ್ರೆ ನೋಡೋಕೆ ಇಂಟ್ರೆಸ್ಟ್ ಬರುತ್ತೆ ನಿಮಗೂ. ಅದ್ರ ಸಂಬಂಧ ಒಂದು ಒಳ್ಳೆಯ ಮೈಕ್ ಪ್ಲ್ಯಾನ್ ಮಾಡೀನಿ, ಚಲೋ ಮೈಕ್ ತೊಗೋಬೇಕಂತ. ನಿಮಗೆ ಯಾವ್ದಾರ ಗೊತ್ತಿದ್ರೆ ಹೇಳ್ರಿ. ಒಂದು ಸ್ವಲ್ಪ ನಾನು ಒಂದು ಸ್ವಲ್ಪ ವಿಚಾರ ಮಾಡಿ ಮೈಕ್ ತರಿಸ್ಬೇಕು. ಮೈಕ್ ತರಿಸಿದ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ.
ಈ ಸಲ ಒಂದ್ ಚಲೋ ಕ್ವಾಲಿಟಿದೇ ತಗೊಂಬರ್ಬೇಕು.
ಲಾಸ್ಟ್ ಟೈಮ್ದು ಎಲ್ಲರೂ ಗ್ರೀನಾರೋ ತೊಗೊಂಡಿದ್ದೆ, ಅದನ್ನು ಕೇಳಿದ್ರಿ, ಅದನ್ನು ಸ್ವಲ್ಪ ಜನಕ್ಕೆ ರಿಪ್ಲೈ ಮಾಡೀನಿ, ಸ್ವಲ್ಪ ಜನಕ್ಕೆ ಮಾಡಿಲ್ಲ ಅನ್ಸುತ್ತೆ. ಗ್ರೀನಾರೋದು ಮೈಕ್ ತೊಗೊಂಡಿದ್ದೆ ನಾನು. ಈ ಸಲ ಒಂದು ಸ್ವಲ್ಪ ಯಾವ್ದಾರ ಜಾಸ್ತಿ ಇದು ಚಲೋ ಕ್ವಾಲಿಟಿ, ನೆಕ್ಸ್ಟ್ ಕ್ಯಾಮ್ರಾಕ್ಕೂ ಯೂಸ್ ಆಗ್ಬೇಕು ಅದು, ಆ ಥರ ಯೂಸ್ ಆಗಂಗೆ ತೊಗೋಬೇಕಂತ ಮಾಡೀನಿ. ಕ್ಯಾಮ್ರಾಕ್ಕೂ ಯೂಸ್ ಆಗ್ಬೇಕು, ಫೋನಿಗೂ ಯೂಸ್ ಆಗ್ಬೇಕು, ಲೈಟ್ನಿಂಗ್ ಪಾಟ್, ಸಿ ಪಿನ್ನ, ಕ್ಯಾಮ್ರಾ ಮೂರಕ್ಕೂ ಯೂಸ್ ಆಗ್ಬೇಕು. ಅದು ನಾವು ತೊಗೊಂಡಿದ್ದ ಮೈಕ್ ಕ್ಯಾಮ್ರಾಕ್ಕೆ ಯೂಸ್ ಆಗ್ತಿದ್ದಿಲ್ಲ ಅಷ್ಟೇ, ಫೋನ್ಗಳಿಗೆ ಅಷ್ಟೇ ಯೂಸ್ ಅದು. ಅದ್ರ ಸಂಬಂಧ ಚಲೋ ಮೈಕ್ ತೊಗೋಬೇಕಂತ ಮಾಡೀವಿ. ಮೈಕ್ ತೊಗೊಳ್ಳೋ ಮಟ್ಟ ವೀಡಿಯೋಸ್ ಮಾಡಲ್ಲ. ಇದನ್ನೇ ಹೇಳ್ಬೇಕು ಅನ್ಕೊಂಡೇನೆ. ಅದು ವಿಡಿಯೋ ಮಾಡ್ಬೇಕು. ಈಗ 2 ಲಾಗ್ ಮಾಡೀವಿ ಕಂಟಿನ್ಯೂ ಲಾಗ್.
ಹ್ಮ್.
ನೆಕ್ಸ್ಟ್ ಗಂಡು ಪಾಪು ಬೇಕಾ ಹೆಣ್ಣು ಪಾಪು ಬೇಕಾ ಅಂತ ಮಾಡಿದ್ವಿ ನಾವು ಕರೆಕ್ಟ್ ಲಾಸ್ಟ್ ವಿಡಿಯೋ.
ಹ್ಮ್, ಹೌದು.
ಅದು ಆಗಿಂದ ನಿನ್ನೆ ಒಂದು ಲಾಗ್ ಮಾಡಿದ್ವಿ, ಲಾಸ್ಟ್ ಒಂದು ಲಾಗ್ ಮಾಡಿದ್ವಿ.
ಹ್ಮ್.
ಇವತ್ತು ಹೊಳ್ಳಿ ಶಾರ್ಟ್ ಫಿಲ್ಮ್ ಮಾಡ್ಬೇಕು, ಅದು ಕಾಮಿಡಿ ವಿಡಿಯೋ ಅಂತ ಅದನ್ನು ಮಾಡೋಕೆ ಹೋದ್ವಿ, ವಾಯ್ಸ್ ಹಿಂಗಾಯ್ತು ಅಂತ ಗೊತ್ತಾಯ್ತು. ಅದಕ್ಕೆ ಬಿಡೋಕ್ಕಂತೂ ಆಗಲ್ಲ, ಹಾಗೆ ವಿಡಿಯೋ ಮಾಡ್ಲಾರ್ದ ಇರೋಕ್ಕಂತೂ ಆಗಲ್ಲ ಅಂತ ಲಾಗ್ಸ್ ಮಾಡ್ತೀವಿ. ವಿಡಿಯೋ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಕ್ಕೆ ಬಂದ್ವಿ ಅಷ್ಟೇ, ಮತ್ತೇನಿಲ್ಲ. ಭಾಳ ಉದ್ದು ಕೊರದೆ ಅನ್ಸುತ್ತೆ, ಸಾರಿ ಗೈಸ್. ಇಷ್ಟೇ, ಮೈಕ್ ಇರ್ಲಾರ್ದ ಕಾರಣಕ್ಕೆ ವಿಡಿಯೋ ಮಾಡೋಕೆ ಆಗಲ್ಲ ಒಂದು ಸ್ವಲ್ಪ ದಿನ. ಲಾಗ್ಸ್ ಬರ್ತಿರ್ತಾವೆ, ನೋಡ್ತಿರ್ರಿ,
ಲಾಕ್ಸ್ ಯಾವ ಬೇಕಂತ ಕಮೆಂಟ್ ಮಾಡ್ರಿ ಅಲ್ಲಿವರೆಗೂ.
ಬರ್ತಿರ್ತಾವೆ ನೋಡ್ತಿರ್ರಿ. ನಾನು ಹಿಂಗೆ ಕ್ಯಾಮ್ರಾ ಹಿಡ್ದೀನಿ, ಇಟ್ಟೊತ್ತು ಇಲ್ಲಿ ಕುಂತಿದ್ದೆ, ಈಗ ಹೆಂಗೆ ಕಾಣುತ್ತಂತ ನೋಡೋಕೆ ಎದ್ದಿ ಕಡೆ.
ಜನುಮದ ಜೋಡಿ.
ಯಾರು?
ಪ್ರೇಮಗ.
ನಮ್ಮ ದೋಸ್ತ ಕುಚಿಕು, ಬೆಸ್ಟ್ ಫ್ರೆಂಡ್, ನಮ್ಮ ತಮ್ಮ. ಹ್ಞೂ, ಇರಲಿ. ಕಲ್ಲಂಗಡಿ ತಿನ್ನೋ ಬರ್ರಿ. ನಾ ತಿಂತೀನಿ, ದೀಪ ತಿನ್ನಲ್ಲ. ನಾ ತಿಂತೀನಿ, ಹುಡುಗರಿಗೆ ಸ್ವಲ್ಪ ದೀಪ ಇಲ್ಲ.
ಬೇಡ.
ಬೇಡ ಅಂತ ತಿನ್ಬಾರ್ದು ಅಂತ ಯಾರ ಅಂದ್ರೆ ಅದಕ್ಕೆ ತಿನ್ನಲ್ಲ.
ಸಣ್ಣ ಹುಡುಗರ್ಗತೆ ಹೆಂಗ್ ಸ್ಟಿಕ್ಕರ್ ತಗೊಂಡ ನೋಡ್ರಿ ಚಾಕ್ಲೇಟ್ನ. ಏ ಅಪ್ಪ, ನೀ ಅಂತೂ ಸಣ್ಣ ಹುಡುಗರ ಕೂಡಿ ಕೆಟ್ಟ ಹುಡುಗ ಇದು ಆಗ್ಬಿಟ್ಟಾನ್ರಿ.
ಏನಾಗ್ಬಿಟ್ಟನ್ರಿ?
ಕೆಟ್ಟ ಸಣ್ಣ ಹುಡುಗ.
ಏನು ಹಂಗೆ ತೋರಿಸಿದ್ರೆ ಹೇಳ್ರಿ, ಏನ್ರಿ ಮಾತಾಡಿ.
ಇವರೆಲ್ಲರ ಇವನು ಕೂಡ್ಸ ಸಣ್ಣ ಹುಡುಗ ನೀನೆ ಎಲ್ಲರ್ಕಿಂತ. ಮ್ಯಾಗಿಗೆ ಕಟ್ಟುವ ವ್ಯವಸ್ಥೆ ಮಾಡಕತ್ತಾನ ಪ್ರೇಮ.
ಎಷ್ಟು?
ಅಗ್ಗಳ ಕಟ್ಟ್ಯಾನ, ಸುಗ್ಗನ ಬಿಚ್ಕೊಂಡ್ ಹೋಗೈತಿ ನೋಡಿ, ಹೆಂಗ್ ಬಿಚ್ಕೊಂಡ್ ಹೋಗೈತಿ ಗೊತ್ತಿಲ್ಲ.
ಅದು ಸ್ವಲ್ಪ ಲೂಸ್ ಆಗೈತಿ, ಹಿಂಗಾಗಿ ಕಿತ್ಕೊಂಡು ಹೋಗೈತಿ ಅದು. ಇದ್ರ ಸಂಬಂಧ ರಾತ್ರಿ ನಿದ್ದಿಲ್ಲ ನಮಗೆ. ಉಸ್ಸು ನಾಯಿ ಬಂದು ಬೌ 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 ಮಾಡ್ತಾವು. ಏನು ಮಾಡ್ಬೇಕು ಗೊತ್ತಾಗಲ್ಲ. ಎಷ್ಟರ ಹೊಡಿಬೇಕು, ಹೊಡೆದು ಹೊಡೆದು ಸಾಕಾಗೈತಿ, ಹೊಡಿಬಾರ್ದು ಅನ್ಸುತ್ತ.
ಎಂತ ಚೈನ್ ತಂದು ಕಟ್ಟಿದ್ರು ಬಿಚ್ಕೋತೈತಿ ಅದು.
ಓಕೆ, ಈಗ ಎಲ್ಲಿ ಮಿಸ್ಗಾಡ್ತೀವಿ? ಮಿಸ್ಗಾಡ.
ಮುಷ್ಕಾಡಿಗೆ ಮುಷ್ಕಾಡ ಅಂದ್ರೆ ಮುಷ್ಕಾಡ.
ಆದ್ರೂ ಅದು ಬಿಚ್ಕೋತೈತಿ.
ಮುಷ್ಕಲ.
ಬಿಚ್ಕೋತೈತಿ ನೋಡಿ ಅದು.
ನೋಡು.
ನಿನಗೂ ಕಟ್ ನೋಡು ಅದ್ರ ಜೋಡಿ ಮತ್ತೆ. ನಿನಗೆ ಕಟ್ಲ್ಯಾ? ನಿನಗೂ ಕಟ್ಲ್ಯಾ?
ಕಟ್ಬಿಡು, ಆ ಬಿಡಿಸ್ಕೊಲಾರಂಗ ನೋಡ್ಕೊತ ಅಲ್ಲೇ ಇರ್ತಾನ.
ಹೌದಾ?
ಹಾ.
ಹೋ ಜಣೆ. ನಮ್ಮ ಕೆಲಸಗಳು ನೋಡ್ರಿ ಇಲ್ಲಿ ಹೆಂಗದ.
ಇಷ್ಟೊತ್ತನ ಈ ಹುಡುಗಿಯರ್ ಡ್ಯಾನ್ಸ್ ಮಾಡಿ ಇಕ್ಕಿ ಇಕ್ಕಿ ಬಾರಿ ಡ್ಯಾನ್ಸ್.
ನೋಡ್ರಿ ದೀಪ ನಾಟ್ಗಳು ನೋಡ್ರಿ. ಹ್ಞೂ ರೇಪಾನ್ ಸಂಜೆ ಕೆಲಸ ಮುರ್ತಿಯ ಸೌಂಡ್ ಬಂತನ. ಸಂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ದೀಪ ನನಗೆ ಸ್ನ್ಯಾಕ್ಸ್ ಮಾಡಿ ಕೊಡಕತ್ತಾಳ. ಆಕಿ ತಿನ್ನಂಗೆ ಆಗೈತಿ, ಅದಕ್ಕೆ ಹಂಗೆ ನಿನಗೆ ಒಂದು ಸ್ನ್ಯಾಕ್ಸ್ ಮಾಡಿಕೊಡ್ತೀನಿ ಬಾ ಅಂತೇಳಿ ಆಮ್ಲೆಟ್ ಕೊಡಕತ್ತಾಳ ನೋಡ್ರಿ.
ವಾ ರೀತಿಯಪ್ಪ, ನೀನು ನೋಡ್ಬೇಡ ಕಡೆ.
ಹೌದು, ಆಮ್ಲೆಟ್ ನೋಡ್ರಿ ಹೆಂಗೆ ಮಾಡಿ. ತೆಗಿ ಕೈ ತೆಗಿ ನೋಡಮ್ಮ, ಹೆಂಗೆ ಸೀದಾ ಬೀಳತ್ತಾ ಬೀಳಲ್ಲ. ಅಯ್ಯಯ್ಯಯ್ಯೋ ಅಯ್ಯಯ್ಯಯ್ಯೋ, ಆಯ್ತು ಆಮ್ಲೆಟ್.
ಉಳ್ಳಾಗಡ್ಡಿ ಹಾಕಿದ್ದು, ಉಳ್ಳಾಗಡ್ಡಿ.
ಸ್ನ್ಯಾಕ್ಸ್ ಏನದು?
ಘಮ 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 ಅಂತೈತಿ.
ಸಾಸ್ ಇರ್ಬೇಕಲ್ಲ ಅದ್ರ ಜೊತೆ ಸ್ವಲ್ಪ.
ನನಗೂ ಅದೇ ನೆನಪು ಬಂತು.
ತರ್ತೀನಿ ತಡಿ.
ಆಗ ಬೆಂಗಳೂರಿನಾಗ ತಿಂತಿದ್ವಲ್ಲ ಸಾಸ್ ಹಚ್ಕೊಂಡು, ಅದೇ ನೆನಪು.
ಹ್ಞೂ, ಇವಾಗ ಯಾವಾಗ ಬೆಂಗಳೂರು ಕಳಿಸ್ತಾಳ ಗೊತ್ತಾಗತ್ತಿಲ್ಲ ನನಗೆ. ನಿನ್ನೆ ಬಿಗ್ ಬಾಸ್ ಒಳಗೆ ಗೌತಮಿ ಅವ್ರು ಹೊರಗೆ ಹೋದರು.
ಶನಿವಾರ, ಇವತ್ತು ಸಂಡೇ. ಈ ವಾರದ ಕೊನೆಯ, ಈ ಸೀಸನ್ನ ಕೊನೆಯ ಪಂಚಾಯಿತಿ. ಧನರಾಜ್ ಅವರು ಹೊರಗೆ ಹೋಗ್ತಾರ. ನೆಕ್ಸ್ಟ್ ವೀಕ್ ಫಿನಾಲೆ ಹನುಮಂತ್ ಅವರು ಗೆಲ್ಲಬೇಕು, ಗೆಲ್ತಾರ. ಇದ್ರ ಮೇಲೆ ಏನು ಹೇಳೋಕ್ಕಾಗಲ್ಲ ನಿನಗೆ. ಇಷ್ಟೆಲ್ಲ ಸ್ಟ್ರಿಕ್ಟ್ ಮಾಡಿದ ಮೇಲೇನು ನೀನು ಹಿಂಗೆ ಮಾಡ್ತೀಯ ಅಂದ್ರೆ ಏನು ಮಾಡೋಕ್ಕಾಗಲ್ಲ. ನೋಡ್ರಿ ಇಲ್ಲಿ ಹೆಂಗೆ ಮಾಡಿ ಫ್ಲ್ಯಾಶಸ್ ನೋಡ್ರಿ. ಜರ್ಮನಿ ತಂತಿಲೆ ಕಟ್ಟಿದ್ರು ಹಿಂಗೆ ಮಾಡುತ್ತಂದ್ರೆ ಇದು ಏನು ಹೇಳ್ಬೇಕು ಇದಕ್ಕೆ? ಕೊಳ್ಳಂದು ಕಟ್ ಮಾಡಿಬಿಡ್ರಿ. ಏಯ್ ಬಾಯ್ಲಿ, ಅದನ್ನ ಮತ್ತೆ ಬೆಲ್ಟ್ ಗತಿ ಹಾಕೊಂಡು. ಏಯ್ ಕುಂದಿರ್ತಿಲ್ಲ ಒಂದು ಕಡೆ. ಹ್ಞೂ ಸರಿ, ಇಂಥವು ದಿಮಾಕಿಗೆ ಏನು ಕಮ್ಮಿನೇ ಇಲ್ಲ ಇದ್ರ ಕಡೆ. ಸರಿ, ಕೈ ತೆಗಿ ಇದು, ಕಾಲು ತೆಗೀದು. ಕೈ ಯಾವುದೋ ಕಾಲು ಯಾವ ಇದ್ರು. ಹ್ಞೂ ಇಷ್ಟೆಲ್ಲ ಜಬರ್ದಸ್ತ್ ಬಂದೋಬಸ್ತ್ ಮಾಡಿ ಕಟ್ಟಿದ್ರೆ ಇಷ್ಟೆಲ್ಲ ನನ್ನ ಪ್ರಯತ್ನವನ್ನು ಒಂದೇ ಒಂದು ಮಿನಿಟ್ ಒಳಗೆಲ್ಲ ಹಾಳು ಮಾಡಿಬಿಡ್ತಿದ್ರು. ಏನು ಮಾಡ್ಬೇಕು ಹಿಂಗೆ ಮಾಡಿದ್ರು? ಎಷ್ಟು ಕಟ್ಟಿದ್ರು ವೇಸ್ಟ್ ಇದನ್ನು. ಬಿಗ್ ಬಿಗ್ ನೋಡಕತ್ತೀವಿ. ಧನರಾಜ್ ಅವರು ಎಲಿಮಿನೇಟ್ ಆದರು. ಬೇಜಾರಾಯ್ತು ನಮಗೆ. ನನಗೆ ಆಟ ಚಲೋ ಆಡ್ತಿದ್ರು, ಎಂಟರ್ಟೈನ್ ಅಂದು ಚಲೋ ಇತ್ತು. ಆದ್ರೆ ಏನು ಆಯ್ತು, ಮುಗಿಯಾಕೆ ಬಂತದು. ಏನಿಲ್ಲ, ಅಷ್ಟೇ. ಎಲ್ಲರೂ ಹೋಗ್ಬೇಕು, ಒಬ್ಬರೇ ಅಲ್ಲ ಕಪ್ ಗೆಲ್ಲೋರು. ನೋಡಮ್ ಏನೇನಾಗತ್ತೆ. Good morning guys and ದೀಪ ಬಾಂಡೆ ತಿಕ್ಕಾಕತ್ತಿ ವಿಡಿಯೋನ ಎಂಡ್ ಮಾಡಿ ನೆಕ್ಸ್ಟ್ ವಿಡಿಯೋ ಏನು ಮಾಡುಮ ಅಂತ ಯೋಚನೆ ಮಾಡ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ guys. Bye bye, take care, love you all, see you in the next bye guys, bye.